ಆಸೆಗಿಂತ ಎಷ್ಟೋ ಜನ ಬತ್ತರ ಹೋಯ್ತಾರೆ ಇಲ್ಲಿರೋದು ಒಬ್ಬರೇ ಜಯ ಸ್ವಾಮಿ ಬತ್ತದೆ ಬತ್ತದೆ ಅಂತ ವರ್ಷ ಎಲ್ಲ ಹೇಳ್ತಾ ಇರ್ತಾರೆ ಯಾವಾಗ ಒಂದ್ಸರಿ ಬತ್ತದೆ ಬೊತ್ತ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಣ ರಾಜ್ಯದ ಮೆಟ್ಲ ಆಯ್ತು ಹತ್ತೆ ಹತ್ತುತ್ತಾರೆ ನೂರಕ್ಕೆ ಇನ್ನೂರು ಭಾಗ ಮುಖ್ಯಮಂತ್ರಿ ಹಾಗೆ ಆಯ್ತಾರೆ ವಯಸ್ಸಾಯ್ತು ಅವರು ಆಗೋರ್ಕೆ ಆಗಲ್ಲ ಬಿಡಿ ಕುಮಾರಣ್ಣ ಬರ್ಬೇಕು ಡೆಫಿನೆಟ್ ಆಗಿ ಆಗ್ತಾರೆ ಬರ್ದಿಟ್ಕೊಳ್ಳಿ ನೀವು ಇವಾಗ ಕಿಲಣ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನ ಪರಿಷತ್ ತುಣದೆ ತುಣಿತಾರೆ ಮುಂದೆ ಯಾ ಕಾಂಗ್ರೆಸ್ ಬರಲ್ಲ ಯಾವ್ದು ಬರಲ್ಲ ಏನ್ ಆರ್ಸಿರುವಂತ ಜಿಲ್ಲೆ ಅಂದ್ರೆ ದೇವೇಗೌಡ್ರ ಒಂದು ಬಿಡ್ರನ್ ಯಾರ್ ಕೈಲೂ ಸಾಧ್ಯನೇ ಇಲ್ಲ ನಾವೇನ್ ದುಡ್ಡೆನ್ ಕೊಟ್ಟಿಲ್ಲ ದುಡ್ಡಿ ಬಂದಿಲ್ಲ ನಾವು ಎಲ್ಲ ಒಳ್ಳೇದ್ ಮಾಡ್ತಾರಲ್ಲ ಒಳ್ಳೆ ಕೆಲಸ ಅದಕ್ಕೆ ಬಂದಿದ್ದೀವಿ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಸಿಎಂ ಆಗ್ಬೇಕು ಅಂದ್ರೆ ಕುಮಾರಸ್ವಾಮಿ ಎಲ್ಲ ಒತ್ತಾಯ ಮಾಡ್ತೀರಾ ನೀವೇ ಹೇಳಕ್ ಇಷ್ಟಪಡ್ತೀರಾ ಒಳ್ಳೆ ಆಗ್ಲಿಂತಲೇ ಇದ್ ಮಾಡ್ತೀರ ಗ್ಯಾರಂಟಿ ಯೋಜನೆ ಬರ್ತಿದ್ಯಾ ಬತ್ತೈತೆ ಕಾಂಗ್ರೆಸ್ ಮತ್ತೆ ಓಟ್ ಹಾಕಲ್ಲ ನೀವು ಇರ್ತೀವಿ ಕಾಂಗ್ರೆಸ್ ಇದಕ್ಕೆ ಜನತಕ್ಕೆ ಹಾಕೋದು ದಳಕ್ಕೆ ಹಾಕೋದು ಗ್ಯಾರಂಟಿ ದುಡ್ಡು ಬರ್ತಿದೆಯಲ್ಲ ಕಾಂಗ್ರೆಸ್ ನೀನು ಕೊಡೋದಿನ್ನ ಏನು ಮಾಡ್ತಾರೆ ನಮ್ಮ ದುಡ್ಡು ನಮಗೆ ಬತ್ತೈತೆ ನಾವು ನಮ್ಮ ಸರ್ಕಾರನೇ ಇದು ಹಂಗಾಗಿ ನಾವು ಪ್ರೀತಿ ವಿಶ್ವಾಸಕ್ಕೋಸ್ಕರನೇ ಬಂದಿರೋದು ನಮ್ಗೆ ಯಾರು ದುಡ್ಡು ಕೊಟ್ಟಿಲ್ಲ ಏನೂ ಕೊಟ್ಟಿಲ್ಲ ನಾವು ಖುಷಿ ಆಯಿತು ನಾವು ಬಂದಿದ್ದೀವಿ ಅಷ್ಟೇ ಯಾವ ಕ್ಷೇತ್ರ ನಿಮ್ದು ನಮ್ದು ಅನೆಕ್ ಹಾಸನ ಒಳನರಸಿಪುರ ಕ್ಷೇತ್ರ

ನಮ್ಮ ಕುಮರಣ್ಣವರ ಬೆಳ್ಳಿ ಹಬ್ಬ ಸಮಾವೇಶಕ್ಕೆ ಬಂದಿದ್ದೀವಿ ಈ ಸಮಾವೇಶದ ಪ್ರಯುಕ್ತ ಏನಂದರೆ ಇಲ್ಲಿ ನಮ್ಮ ಕರ್ನಾಟಕದ ಜನ ಮಹಿಳೆಯರು ಹಾಗೂ ಪುರುಷರು ಸೇರಿರುವುದೇ ಇಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಣ್ಣ ರಾಜ್ಯದ ಮೆಟ್ಲು ಆಯ್ತು ಹತ್ತೆ ಹತ್ತುತ್ತಾರೆ ನೂರಕ್ಕೆ ಇನ್ನೂರು ಭಾಗ ಕುಮ ಮುಖ್ಯಮಂತ್ರಿ ಆಗಿ ಆಯ್ತಾರೆ ನಿಖಿಲ್ ಅಣ್ಣ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನ ಪರಿಷತ್ತು ತುಣಿದೇ ತುಣಿತಾರೆ ಇದು ನೂರಕ್ಕೆ ಇನ್ನೂರು ಪರ್ಸೆಂಟು ಖಚಿತ ಹಾಗೆ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿಯ ಹರಿಕಾರರೆಂದೇ ಪ್ರಸಿದ್ಧರಾದ ಶ್ರೀ ಕೆ ಮಹಾದೇವ್ರವರು ಪ್ರಸನ್ನಣ್ಣವರು ಯುವ ನಾಯಕರಾಗಿ ಇಡೀ ತಾಲೂಕಿನ ಜನ ಏನೇ ಇದ್ರೂ ಎಷ್ಟೊತ್ತು ಹತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಕೆ ಮಹಾದೇವ್ರವರು ಹಾಗೂ ಅವ್ರ ಮಗ ಸುಪುತ್ರರಾದ ಪಿ ಎಂ ಪ್ರಸನ್ನರವರು ಹತ್ತು ಗಂಟೆ ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಅದು ಮಿಸ್ ಕಾಲ್ ಕೊಟ್ಟರು ಅವರು ಪುನಃ ಫೋನ್ ಮಾಡಿ ವಿಚಾರಿಸುವಂಥ ವ್ಯಕ್ತಿ ಅಂಥ ವ್ಯಕ್ತಿಯನ್ನು ನಮ್ಮ ತಾಲೂಕಿಗೆ ತಂದು ನಮ್ಮ ಅಭಿವೃದ್ಧಿಗೆ ಸಹಕಾರಿ ಮಾಡ್ಕೊಡ್ಬೇಕಾಗೆ ವಿನಂತಿ ಹಾಸ್ಯಕ್ಕಿಂತ ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ ಇಲ್ಲಿರೋದು ಒಬ್ಬರೇ ಜೈ ಕುಮಾರ ಸ್ವಾಮಿ ಜಯ ಜೈ ಕುಮಾರ್ ಸ್ವಾಮೆ ನಮಗೆಲ್ಲ ಇಷ್ಟ ಆಯ್ತು ಬಿಡಿ ಕುಮಾರ ಸ್ವಾಮಿ ಅವ್ರು ಈ ವಯ್ಸಲ್ಲ ಇಷ್ಟು ಇದ್ದರೆ ಬಂದಿಲ್ಲ ನಿಮ್ಗೆ ಏನಕ್ಕೆ ಬಂದಿರೋ ಪಿ ಟಿ ಬಂದಿರೋದು ಏನು ದುಡ್ಡು ಕೊಟ್ಟರೆ ಸರ್ ನಾವು ದೇವೇಗೌಡ್ರ ಕಾನ್ಸೆನ್ಸ್ ಎಲ್ಲ ನಾವು ನಮ್ದು ಅದು ಮಳೆನಾಶಪರ್ ಕಾನ್ಸನ್ಸ್ ನಾವು ಸುಮಾರು ಎಪ್ಪತ್ತೈದರಿಂದ ಒಟ್ಟು ಹಾಕಿದ್ವಿ ಅವರಿಗೆ ಕುಮಾರಸ್ವಾಮಿಟ್ರ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬಂತು ಸರ್ ಹಾ ಅಂತ ನಾಯಕರುಗಳು ನಮಗೆ ಬೇಕು ಅಷ್ಟೇನೆ ಯಾರು ದೇವೇಗೌಡರಾಯ್ತು ಅವ್ರ ಕೈಲಿ ಆಗಲ್ಲ ಬಿಡಿ ಕುಮಾರಣ್ಣ ಬರ್ಬೇಕು ಸೇಮ್ತಾರೆ ಬರ್ದಿಟ್ಕೊಳ್ಳಿ ನೀವು ಇವಾಗ ನಿಖಿಲ್ ಆಗ್ತಾರ ಆಗ್ಬೋ ಆಗ್ತಾರೆ ಯಾಕೆ ಯಂಗ್ಸ್ಟರ್ ಇನ್ನೂವೇ ಹಾ ಆಗ್ತಾನೆ ಬಂದಿರೋದು ಕಾರ್ಯಕ್ರಮಕ್ಕೆ ನೋಡಕ್ಕೆ ನೋಡಕ್ಕೆ ಯಾರ್ ನೋಡಕ್ಕೆ ಬಂದಿರೋದು ಸೋಮ್ ಕುಮಾರ ಸ್ವಾಮಿ ಯಾರ ಕುಮಾರಸ್ವಾಮಿ ನಾ ಕುಮಾರ ಸ್ವಾಮಿ ಅಯ್ಯೋ ನೋಡಿರ್ಲಿಲ್ವಾ ನೋಡಿತ್ತಿಲ್ಲ ಏನು ಕುಮಾರ ಸ್ವಾಮಿ ಸರ್ಕಾರ ಬರುತ್ತಾ ಎರಡು ಸಾವಿರ ಇಪ್ಪತ್ತೆಂಟಿ ಏನ ಬರ್ಬೋದು ಬರ್ಬೋದು ನಿಮ್ ಗ್ಯಾರಂಟಿ ದುಡ್ಡು ಬರ್ತೈತಾ ಹಾ ಬರ್ತಾಯ್ತು ಮತ್ತೆ ಕಾಂಗ್ರೆಸ್ ಕೋಟ್ ಆಗ್ತರೆ ಕ ಜೆಡಿಎಸ್ ಕೋಟ್ ಆಮೇಲೆ ಲೋಡ್ ಅಂತ ಹೇಳಿ ಯಜಮನೆ ಏನು ಈ ಕಾರ್ಯಕ್ರಮ ಇದು ಕಾರ್ಯಕ್ರಮ ಜೋರಾಗಿತ್ತು ನಮಗೆ ರೇವಗೌಡ್ರು ಕುಮಾರ್ ಸಾಹೇಬ್ರೇ ಅಭಿಮಾನದಿಂದ ಎಲ್ಲಾ ಗ್ರಾಮಸ್ಥರಲ್ಲ ಬಂದಿದ್ವಿ ಅನಕೇರ ಗ್ರಾಮ ಪಂಚಾಯತಿ ಅನಕೇರ ಗ್ರಾಮಸ್ಥರು ನಮಗೆ ಅದ್ಭುತವಾಗಿ ನಡೆದು ಜೆಡಿಎಸ್ನ ಎಷ್ಟು ಬರದು ಜೆಡಿಎಸ್ ಸರ್ ಓಕೆ ಕಾಂಗ್ರೆಸ್ ಕ್ಯಾ ಹೆಂಗಂತಾ ಅಭಿವೃದ್ಧಿ ಎಂಪಿ ನಿಮ್ಮ ಶೇಷ್ ಪಟೇಲ್ ಇದ್ದಾರೆ ಏನು ಅಭಿವೃದ್ಧಿ ಆಗಿಲ್ಲ ಏನು ಕಾರ್ಯಕ್ರಮನು ಆಗಿಲ್ಲ ನೆಕ್ಸ್ಟ್ ರೈವಣ್ಣನ ಕೇಳ್ತಾರಾ ಕೇಳ್ತಾರಾ ಕುಮಾರ್ ಫಂಕ್ಷನ್ ಹಿ ಬಂದಿದೀವಿ ಕುಮಾರ್ ಸಾಹೇಬಿ ಇಷ್ಟ ಇಷ್ಟನಾ ಇಷ್ಟ ಇಷ್ಟಕ್ಕೆಲ್ಲ ಬಂದಿದೀವಾ ಮತ್ತೆ ಗ್ಯಾರಂಟಿ ಬರ್ತೈದು ದುಡ್ಡು ಬರ್ತಿಲ್ವಾ ಗ್ಯಾರಂಟಿ ಬತೈತೆ ಮತ್ತೆ ಒಟ್ಟು ಯಾಕೆ ಹಾಕ್ತೀರಾ ಅವರಿಗೆ ಹಾಕೋದು ಯಾರಿಗೆ ಕಾಂಗ್ರೆಸ್ ಗಾ ಜೆ ಡಿ ಮತ್ತೆ ಕಾಂಗ್ರೆಸ್ ಗ್ಯಾರಂಟಿ ದುಡ್ಡು ಬರ್ತೈತಲ್ಲ ಬರ್ತೈತೆ ಬಂದರು ಬರಲಿ ಬಿಡು ಇದಕ್ಕೂ ಹಾಕ್ತೀವಿ ಹ್ಞೂ ಅದು ಬರ್ತದೆ ಅಂತ ಇದ್ಕೆ ಹಾಕದ್ ಬಿಡಕಾಯ್ತ ಕುಮಾರ ಸ್ವಾಮಿ ಸೇಮ್ ಆಗ್ತಾರೆ ಸೇಮ್ ಹಾ ನಿಜ ನಿಖಿಲ್ ಕುಮಾರ ಸ್ವಾಮಿ ಮುಖ್ಯ ಸ್ವಾಮಿ ನಿಜ ರೇವಣ್ಣ ಅವ್ರು ಏನ್ ಮಾಡ್ತಾರೆ ಗೆಲ್ತಾರೆ ಹಿಂಗೆ ಗೆಲ್ತಾರೆ ಬೇರೆ ಬಸ್ ಬಂದವೇ ನಾಲ್ಕು ಬಸ್ ಅವ್ರು ಸಾಟೇಜ್ ಆಯಿತು ಅಷ್ಟು ಬಸ್ ಜನ ರಶ್ ಆಯಿತು ದೇವೇಗೌಡರು ಅಂತರ ಮಣ್ಣಿನ ರೈತ ಮುಂದಿನ ಚುನಾವಣೆಯಲ್ಲಿ ಕುಮಾರಸ್ವಾಮಿ ದೇವೇಗೌಡರು ಮುಂದೆ ಯಾಕೆ ಕಾಂಗ್ರೆಸ್ ಬರಲ್ಲ ಯಾವುದೋ ಬರಲ್ಲ ಹಾಸನ ಜಿಲ್ಲೆ ಅಂದ್ರೆ ಪವಿತ್ರ ಆದಂತ ಹಾಸನ ಜಿಲ್ಲೆ ಅದು ಕ್ಷೇತ್ರ ಅಂದ್ರೆ ಏಳು ಕ್ಷೇತ್ರ ಅದು ನಮ್ಮ ದಂಡಿಂದ ಹೋಗಿದ್ರೆ ಅದು ತಂದು ತೇಲಾಡ್ಸಿರೋಂಥ ಜಿಲ್ಲೆ ಅಂದ್ರೆ ದೇವೇಗೌಡ್ರೆ ಅಂತ ಬಿಡ್ರಿ ಯಾರ ಕೈಲೂ ಸಾಧ್ಯನೇ ಇಲ್ಲ ಸರ್ ಇನ್ನು ಮುಂದಕ್ಕೆ ಹುಟ್ಟೋಕೆ ಹುಡ್ತಾರೆ ಏನೋ ಗೊತ್ತಿಲ್ಲ ಮುಂದಕ್ಕೆ ಇಲ್ಲಿವರೆಗೆ ಹುಟ್ಟಿರಾದ್ರೆ ಅವ್ರೇ ದಂಡಿ ಹೋಬ್ರಿ ದೇವೇಗೌಡರು ಕುಮಾರಸ್ವಾಮಿ ಪ್ರಜ್ವಲ್ ರೇವಣ್ಣ ಅವರು ಎಲ್ಲೇ ಇರ್ಬೋದು ಆದರೆ ಒಂದು ಕೆಟ್ಟ ಹೆಸರು ಬಂದಿದೆ ಮುಂದೆ ಬಂದೇ ಬರ್ತಾರೆ ಅವರು ಅದನ್ನ ಕೆಟ್ಟ ಯೋಚನೆ ಮಾಡಿ ಪಕ್ಷದವರು ತಗೊಂಡೋಗಿ ಹೋಗಿ ನಿಲ್ಸಿದ್ದಾರೆ ಅದನ್ನೆಲ್ಲ ಅವೆಲ್ಲ ಉಪಯೋಗಿಸಿದ್ದಾರೆ ಮುಂದಿನ ಸೂಚನೆ ತೋರಿಸೋದೇ ಅದು ಚುನಾವಣೆಯಲ್ಲಿ ಸದ್ಯ ಇವತ್ತು ಜಿಲ್ಲೆಯಲ್ಲಿ ಬಂದು ಜನ ತೋರಿಸಿರಲ್ಲ ಇದೇ ಸಾಕ್ಷಿ ಇದು ಹಾಸನ ಜಿಲ್ಲೆಯಲ್ಲಿ ನಾವು ಹಾಸನ ಜಿಲ್ಲೆ ಚಂದ್ರಪಟ್ನ ತಾಲೂಕು ಹೋಬಳಿ ಹೋಗಲಿ ಗ್ರಾಮದಿಂದ ಒಂದು ಮೂರು ಬಸ್ಸಿನ ಜನ ಒಂದು ಇನ್ನೂರ ಐವತ್ತು ಜನ ಇವತ್ತು ಸಮಾವೇಶಕ್ಕೆ ಬಂದಿದ್ದೀವಿ ಇವತ್ತು ರಾಜ್ಯದ ಜೆ ಡಿ ಎಸ್ ಪಕ್ಷ ನಮ್ಮ ಹಿಂದೆ ಏನು ನಮ್ಮ ಗ್ರಾಮಕ್ಕೆ ಇಡೀ ರಾಜ್ಯಕ್ಕೆ ಏನು ರೈತರ ಹಿತ ಕಾಪಾಡಿದೆ ರೈತರ ಸಾಲ ಮನ್ನಾ ಮಾಡಿದೆ ಅದಕ್ಕೋಸ್ಕರ ಅವರು ಬೆಂಬಲ ಕೊಡೋಕ್ಕೋಸ್ಕರ ನಾವು ಇವತ್ತು ನಮ್ಮ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ದೇವೇಗೌಡರ ಅಪ್ಪಾಜಿ ಅವರಿಗೆ ಬೆಂಬಲ ಕೊಡಲಿಕ್ಕೆ ಹಾಗೂ ಮಾನ್ಯ ಶ್ರೀ ಕುಮಾರಣ್ಣವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ನಮ್ಮ ರೈತರ ಹಿತ ಕಾಪಾಡುವಲ್ಲಿ ಯಶಸ್ವಿ ಆಗಿದ್ದಾರೆ ಅವ್ರಿಗೆ ಮುಂದೆ ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾವು ಅವ್ರಿಗೆ ಇವತ್ತು ಬೆಂಬಲ ಕೊಡಕ್ಕೆ ನಾವು ಅನೇಕರಾಮ ಹೆಂಗಸು ನಾವು ಗಂಡು ಸೆಲ್ಲ ಸೇರಿ ಇನ್ನೂರ ಐವತ್ತು ಜನ ಈ ಸಮಾವೇಶಕ್ಕೆ ಮುಂದಿನ ಕುಮಾರಸ್ವಾಮಿ ಅವ್ರ ಮುಖ್ಯಮಂತ್ರಿ ಆಗ್ಬೇಕು ಮುಂದಕ್ಕೆ ಅಂತ ಅನ್ನೋ ಉದ್ದೇಶಕ್ಕೆ ಬಂದಿತ್ತು

ಹ ಮತ್ತೆ ಕಾಂಗ್ರೆಸ್ ದುಡ್ಡು ಕ್ಯಾಂಡಿದೆ ಅದೇನ್ ಮಾಡ್ತಿರ ದುಡ್ಡು ಕೆಲಸ ಎಂಪಿ ಮಾಡ್ತಿದ್ದಾರೆ ಪಿ ಕೆಲ್ಸಕ್ಕೆ ಹೋಗಿಲ್ಲ ಅವ್ರ ಕೆಲಸನೂ ಮಾಡ್ತಾನೂ ಇಲ್ಲ ನಾವು ಕೇಳಕ್ಕೂ ಹೋಗಿಲ್ಲ ಕುಮಾರ್ ಸ್ವಾಮಿ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಖಂಡಿತ ಆಯ್ತಾರೆ ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿದಿನ ನಮ್ಮ ಜೀನಿ ಕ್ಲೀನ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿದಿನ ನಮ್ಮ ಜೀನಿಸ್ ಕ್ಲೀಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿ ದಿನ ನಮ್ಮ ಜೀನಿಸ್ ಕ್ಲೀಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿದಿನ ನಮ್ಮ ಜೀನಿ ಕ್ಲೀಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿ ದಿನ ನಮ್ಮ ಜೀನಿಸ್ಲಿನ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿ ದಿನ ನಮ್ಮ ಜೀನಿಸ್ಲಿನ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ